waqf ವಿವಾದದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿ modi ಅವರಿಗೆ ಶಾಸಕ yatnal ಪತ್ರವನ್ನ ಬರೆದಿದ್ರು. ಪತ್ರ ಸ್ವೀಕೃತವಾಗಿದೆ ಅಂತ ಪ್ರಧಾನಮಂತ್ರಿಗಳ ಕಾರ್ಯಾಲಯದಿಂದ ಉತ್ತರ ಬಂದಿದೆ. ಕೇಂದ್ರದಿಂದ ಉತ್ತರ ಬಂದಿದೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ yatnal ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. waqf ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ವಿವಾದ ಆಗ್ತಾ ಇದೆ, ಅದಕ್ಕೆ ಸಂಬಂಧಿಸಿದಂತೆ ಹೋರಾಟ ಮಾಡಬೇಕು ಅಂತ ಕೂಡ yatnal ಅವರು ಈಗಾಗಲೇ ಸಿದ್ಧರಾಗಿದ್ರು. ಬಿಜೆಪಿಯಲ್ಲಿ ಎರಡು ಬಣಗಳಿಂದ ಈ ಹೋರಾಟ ಆಗಬೇಕು ಅನ್ನುವಂಥದ್ದು ನಡೀತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ yatnal ಅವರು ಪ್ರಧಾನಿ modi ಅವರಿಗೂ ಕೂಡ ಪತ್ರವನ್ನ ಬರೆದಿದ್ರು. ಈಗ ಪ್ರಧಾನಿ ಕಾರ್ಯಾಲಯದಿಂದ ಉತ್ತರ ಸಿಕ್ಕಿದೆ, ಪತ್ರ ಸ್ವೀಕೃತವಾಗಿದೆ ಅಂತ ಇದರ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ ಶಾಸಕ ಬಸನಗೌಡ ಪಾಟೀಲ್ yatnal. ಸಾಮಾಜಿಕ ಜಾಲತಾಣದಲ್ಲಿ ಪ್ರಧಾನಿ ಕಾರ್ಯಾಲಯದಿಂದ ಉತ್ತರ ಬಂದಿದೆ, ಪತ್ರ ಸ್ವೀಕೃತ ಆಗಿದೆ ಅನ್ನುವಂಥ ಪ್ರತಿಕ್ರಿಯೆ ನಮಗ್ ಬಂದಿದೆ ಅಂತ yatnal ಅವರು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿಕೊಂಡು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನ ಬರೆದಿದ್ರು, ಅಂದ್ರೆ modi ಪ್ರಧಾನ ಕಾರ್ಯಾಲಯಕ್ಕೆ ಈ ರೀತಿ ಹೋರಾಟ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ ಅಂತ. ಜೊತೆಗೆ ಇನ್ನೊಂದು ಕಡೆ ಕೂಡ ವಿಜಯೇಂದ್ರ ಅವರ ಬಣದಿಂದ ಕೂಡ, ಅಂದ್ರೆ ಅವರು ರಾಜ್ಯದಾದ್ಯಂತ ನಾವು ಹೋರಾಟ ಮಾಡಬೇಕು, ಬಿಜೆಪಿ ಕಡೆಯಿಂದ ಹೋರಾಟ ಮಾಡ್ಬೇಕಂತ ಸಜ್ಜಾಗಿದ್ರೆ, ಮತ್ತೊಂದು ಕಡೆಗೆ yatnal ಬಣದಿಂದ ಕೂಡ ಹೋರಾಟ ಮಾಡಬೇಕು ಅನ್ನೋದು ನಡೀತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಪತ್ರವನ್ನು ಕೂಡ yatnal ಬರೆದಿದ್ರು. ಈಗ ಪ್ರಧಾನಿ ಕಾರ್ಯಾಲಯದಿಂದ ಒಂದು ಪ್ರತಿಕ್ರಿಯೆ ಸಿಕ್ಕಿದೆ yatnal ಅವರಿಗೆ, ನಿಮ್ಮ ಪತ್ರ ಸ್ವೀಕೃತ ಆಗಿದೆ ಅನ್ನುವಂಥ ಮಾಹಿತಿ ಸಿಕ್ಕಿದೆ. ಆ ಮಾಹಿತಿಯನ್ನು yatnal ಅವರು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡೋದ್ರ ಮೂಲಕ ಹಂಚಿಕೊಂಡಿದ್ದಾರೆ. ಎಸ್, ಈಗಾಗಲೇ ಶಾಸಕ ಬಸನಗೌಡ ಪಾಟೀಲ್ yatnal ಅವರು ಪ್ರಧಾನಿ modi ಅವರಿಗೆ ಅಂದ್ರೆ ಪತ್ರವನ್ನ ಬರೆದಿದ್ರು. ರಾಜ್ಯಾದ್ಯಂತ ಯಾವ ರೀತಿ waqf ಆಸ್ತಿಗೆ ಸಂಬಂಧಪಟ್ಟಂತೆ ಗೊಂದಲಗಳಿದ್ದಾವೆ ಮತ್ತೆ waqf ಕಬಳಿಕೆ ಯಾವ ರೀತಿಯಾಗಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಡೀಟೇಲ್ಡ್ ಆಗಿ ಒಂದು ಪತ್ರವನ್ನ ಬರೆದಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಪ್ರಧಾನಿ ಕಾರ್ಯಾಲಯದಿಂದ yatnal ಅವರಿಗೆ ಪ್ರತಿಕ್ರಿಯೆ ಬಂದಿದೆ. ನಿಮ್ಮ ಪತ್ರ ಸ್ವೀಕೃತ ಆಗಿದೆ, ನಾವು ಸ್ವೀಕಾರ ಮಾಡಿದ್ದೀವಿ, ಪತ್ರ ತಲುಪಿದೆ ಅನ್ನುವ ನಿಟ್ಟಿನಲ್ಲಿ ಪ್ರತಿಕ್ರಿಯೆ ಬಂದಿದೆ. ಬಂದಂತಹ ಪ್ರತಿಕ್ರಿಯೆಯ ಬಗ್ಗೆ ಇವತ್ತು ಶಾಸಕ ಬಸನಗೌಡ ಪಾಟೀಲ್ yatnal ಅವರು ಸೋಷಿಯಲ್ ಮೀಡಿಯಾದಲ್ಲಿ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಈ ರೀತಿ ಪತ್ರವನ್ನ ಬರೆದಿದ್ನಲ್ಲ, ಪ್ರಧಾನಿ modi ಅವರ ಕಾರ್ಯಾಲಯದಿಂದ ನಮಗೆ ಪ್ರತಿಕ್ರಿಯೆ ಸಿಕ್ಕಿದೆ ಅಂತ.